Hi friends, welcome to Bhoomiloka Kannada YouTube channel. Friends, ನಾನಿವತ್ತು ಹೋಮ್ ಮೇಡ್ ಆಗಿ moisturizer ಕ್ರೀಮನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಕೇವಲ ಎರಡು ಇಂಗ್ರೀಡಿಯೆಂಟ್ಸ್ಗಳನ್ನ ಯೂಸ್ ಮಾಡಿಕೊಂಡು ನೀವು moisturizer ಕ್ರೀಮನ್ನು ರೆಡಿ ಮಾಡ್ಕೊಳ್ಬಹುದು. ತುಂಬ ಕಡಿಮೆ ಸಮಯದಲ್ಲಿ ನೀವು ಇದನ್ನು ರೆಡಿ ಮಾಡ್ಕೊಳ್ಬಹುದು. ಮಾರ್ಕೆಟಲ್ಲಿ ಹೋಗಿ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ತೊಗೊಂಡು ಬರೋದಕ್ಕಿಂತ ಈ ರೀತಿಯಾಗಿ ಮನೆಯಲ್ಲೇ ನೀವು ರೆಡಿ ಮಾಡಿಕೊಂಡ್ರೆ ಇಲ್ಲಿ ದುಡ್ಡನ್ನು ಕೂಡ ಉಳಿಸ್ಕೊಳ್ಬಹುದು ಮತ್ತು ಯಾವುದೇ ರೀತಿ ಕೆಮಿಕಲ್ಸ್ ಫ್ರೀ ಆಗಿರುತ್ತೆ ಅಂತ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಆ ಒಂದು moisturizer ಕ್ರೀಮನ್ನು ಯಾವ ರೀತಿಯಾಗಿ ರೆಡಿ ಮಾಡೋದಂತ ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್, ನಾನಿಲ್ಲಿ ಒಂದು ಮೂರು ಅಲೋವೆರಾ ಗಿಡಗಳನ್ನ ಕಟ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಇದು ಫ್ರೆಶ್ ಇರುವಂಥ ಅಲೋವೆರಾ. ಕಟ್ ಮಾಡಿದ ತಕ್ಷಣ ಇದನ್ನು ಹಾಗೆ ಡೈರೆಕ್ಟಾಗಿ ತೊಗೊಂಡು ಬರಬಾರ್ದು. ಇದನ್ನು ಸ್ವಲ್ಪ ಹೊತ್ತು ಅಲ್ಲೇ ಇಟ್ಟು ನಂತರ ಅದನ್ನು ನೀರು ಹಾಕಿ ಕ್ಲೀನಾಗಿ ತೊಳಿಬೇಕು. ಅಂದರೆ ಅದರಲ್ಲಿ ಕಟ್ ಮಾಡಿದ ಜಾಗದಲ್ಲಿ ಸ್ವಲ್ಪ ಯೆಲ್ಲೋ ಕಲರ್ ಬರ್ತಾ ಇರ್ತೈತಿ, ಅದು ಪೂರ್ತಿಯಾಗಿ ಹೋಗಬೇಕು. ಅದು ಹೋದ್ಮೇಲೆ ತೊಗೊಂಡು ಇದನ್ನು ಕಟ್ ಮಾಡ್ಕೊಳ್ಬೇಕು ಚಾಕುವಿಂದ. ಎರಡೂ ಕಡೆ ಸಿಪ್ಪೆನ ತೆಗೆದು ಇದರ ಒಳಗಡೆ ಇರ್ತಕ್ಕಂಥ ವೈಟ್ ಇರತ್ತಲ್ಲ, ಅದನ್ನು ಮಾತ್ರ ನಾವಿಲ್ಲಿ ತೊಗೊಳ್ಬೇಕಾಗ್ತೈತಿ. ಪೂರ್ತಿಯಾಗಿ ಸಿಪ್ಪೆನ ತೆಗಿಬೇಕು. ಮತ್ತು ಇದನ್ನು ಸ್ವಲ್ಪ ಲೋಳೆ ಲೋಳೆ ಆಗ್ತೈತಿ ಅಂತ ಅಂತಾರೆ ಕೆಲವರು. ಹಂಗಾಗಬಾರ್ದು ಅಂದ್ರೆ ನೀವು ಇದನ್ನು ಸ್ವಲ್ಪ ಕಟ್ ಮಾಡಿ ಈ ವೈಟ್ ಇರತ್ತಲ್ಲ ಇದನ್ನು ಸ್ವಲ್ಪ ನೀರೊಳಗೆ ಹಾಕಿ ತೊಳ್ಕೊಂಡ್ರೂ ಬರ್ತೈತಿ, ಅಥವಾ ಹಾಗೆ ಕೂಡ ನೀವು ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬಹುದು. ಇಲ್ಲಿ ಸಿಪ್ಪೆ ಹತ್ತಿರೋದನ್ನೆಲ್ಲ ತೊಗೊಳ್ಬಾರ್ದು, ಸ್ವಲ್ಪ ಜಾಸ್ತಿ ಇದಾಗ್ತೈತಿ. ಪೂರ್ತಿ ವೈಟ್ ವೈಟ್ ಇದು ಕಟ್ ಮಾಡಿ ತೊಗೊಳ್ಬೇಕು, ಆಗ ಅದನ್ನು ನೀಟಾಗಿ ಬರ್ತೈತಿ. ಮತ್ತು ಅದನ್ನು ಪೂರ್ತಿಯಾಗಿ ಮಿಕ್ಸಿಗೆ ಹಾಕಿ ಅದು ನೀರು ಥರ ಆಗಬೇಕು. ಆ ರೀತಿಯಾಗಿ ನಾವು ಇದನ್ನು ಪೂರ್ತಿಯಾಗಿ ಮಿಕ್ಸಿ ಜಾರಲ್ಲಿ ಇದನ್ನು ಮಾಡ್ಕೊಳ್ಬೇಕು, ಗ್ರೈಂಡ್ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ಸ್ವಲ್ಪ ಜಿಬಿಟ್ ಜಿಬಿಟ್ ಆಗ್ತೈತಿ, ಮುಖಕ್ಕೆ ಹಚ್ಕೊಂಡ್ರು ಅಷ್ಟೇ ಕಂಫರ್ಟ್ ಅಂತ ಅನಿಸೋದಿಲ್ಲ. ಇಲ್ಲಿ ನಾನು ಅಷ್ಟು ಮೂರು ಇದರಲ್ಲಿ ಸ್ವಲ್ಪ ಸ್ವಲ್ಪ ಬಂದಿದೆ ಅದು, ಯಾಕಂತಂದರೆ ಪೂರ್ತಿಯಾಗಿ ನಾವೆಲ್ಲನೂ ತೊಗೊಳಕ್ಕಾಗೋದಿಲ್ಲ. ಅದರೊಳಗಿರ್ತಕ್ಕಂಥ ವೈಟ್ನೆಸ್ ಇರುವಂಥದ್ದನ್ನು ಪೂರ್ತಿ ಅಷ್ಟೇ ತೊಗೊಂಡಿರೋದು, ಗ್ರೀನ್ ಎಲ್ಲ ತೊಗೊಂಡಿಲ್ಲ. ಇವಾಗ ಇದನ್ನು ಪೂರ್ತಿಯಾಗಿ ಮಿಕ್ಸಿಗೆ ಹಾಕಿ ಜಾರಿಗೆ ಹಾಕಿ ಇದನ್ನು ಸ್ಮೂತ್ ಥರ ಮಾಡ್ಕೊಳ್ಬೇಕಂದ್ರೆ ಇದು ನೀರು ಥರ ಆಗಬೇಕು. ನಂತರ ಇದನ್ನು ನಾವು ಒಂದು ಡಬ್ಬಿ ಒಳಗೆ ಹಾಕ್ಕೊಳ್ಬೇಕು. ಸ್ವಲ್ಪ ಹಾಕಿದ ತಕ್ಷಣ ಸ್ವಲ್ಪ ಬುರುಗ್ ಥರ ಇರ್ತೈತಿ. ಆಮೇಲೆ ಇದನ್ನು ನಾವು ಫ್ರಿಜರ್ ಒಳಗೆ ಇಟ್ಮೇಲೆ ಅದು ಕರೆಕ್ಟ್ ಆಗ್ತೈತಿ. ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಇವು ಎರಡೇ ಇಂಗ್ರೀಡಿಯೆಂಟ್ಸ್ನ ಹಾಕಿ ನೀವು ಇಲ್ಲಿ moisturizer ಕ್ರೀಮನ್ನು ರೆಡಿ ಮಾಡ್ಕೊಳ್ಬಹುದು. ನೀವು ಇಲ್ಲಿ ಅಲೋವೆರಾ ಜೆಲ್ ರೆಡಿ ಇರ್ತಕ್ಕಂಥ ಜೆಲ್ ಸಿಗ್ತೈತಿ ಮಾರ್ಕೆಟ್ ಒಳಗೆ ಕ್ರೀಮ್, ಅದನ್ನಾದರೂ ಕೂಡ ಯೂಸ್ ಮಾಡ್ಕೊಳ್ಬಹುದು. ಅಥವಾ ನೀವು ಮನೆಯಲ್ಲಿ ಇದು ಅಲೋವೆರಾ ಜೆಲ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಮನೆಯಲ್ಲಿ ಇರ್ತಕ್ಕಂಥ ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡಿಕೊಂಡು ಮಾಡ್ತಿದ್ದೀನಿ. ಇಷ್ಟು ಇದು moisturizer ಮಾಡಿಟ್ಕೊಂಡ್ರೆ ಇದು ಒಂದು ತಿಂಗಳವರೆಗೂ ಸಾಕಾಗ್ತೈತೆ ಅಂತ ಹೇಳ್ಬೋದು. ಒಂದು ಗಾಜಿನ ಬಾಟ್ಲಿ ಒಳಗೆ ಹಾಕಿ ನಾನು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತಿದ್ದೀನಿ. ಫ್ರಿಜ್ಜಲ್ಲಿಟ್ಟರೆ ಒಂದು ತಿಂಗಳವರೆಗೂ ನಾವು ಇದನ್ನು ಯೂಸ್ ಮಾಡ್ಕೊಳ್ಬಹುದು. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಫ್ರೆಂಡ್ಸ್.